ಶ್ರೀ ಸದಾಶಿವ ಮಠ ನಂದಗಾಂವ್ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ನಂದಗಾವ ಗ್ರಾಮದಲ್ಲಿ ಶ್ರೀ ಸದಾಶಿವ ಅಜ್ಜನವರ ಜಾತ್ರೆ ಬಲು ವಿಜೃಂಭಣೆಯಿಂದ ಜರುಗಿತು. ರಥ ಎಳೆಯುವ ಮೂಲಕ ಗ್ರಾಮದ ಬೀದಿಗಳಲ್ಲಿ ಸಂಗೀತ ವಾದ್ಯ ಮೇಳದೊಂದಿಗೆ ಅದ್ಧೂರಿ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಹೆಣ್ಣು ಮಕ್ಕಳು ತಲೆ ಮೇಲೆ ಕುಂಭ ಹೊತ್ತು ಕೈಯಲ್ಲಿ ಆರತಿ ಹಿಡಿದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಠದ ಸ್ವಾಮೀಜಿಗಳು ಶ್ರೀ ಮಹೇಶಾನಂದ ಸ್ವಾಮಿ ಮಹಾಸ್ವಾಮಿಗಳು, ಭಕ್ತಿ ಯೋಗಾಸನ ಮಠ ನಂದಗಾಂವ್ ಇವರು ಭಾರತ ದೇಶವು ಸ್ವತಂತ್ರ ಮತ್ತು ಆಧ್ಯಾತ್ಮಿಕ ಧಾರ್ಮಿಕ ಅನೇಕ ಮಠ ಮಂದಿರಗಳು, ತೀರ್ಥಕ್ಷೇತ್ರಗಳು ನಿರ್ಮಾಣ ಮಾಡಿರುತ್ತದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೇಡಿದವರಿಗೆ ಬೇಡಿದ್ದನ್ನು ಕೊಡುವ ಕೀರ್ತಿ ಬಬಲಾದಿ ಮಠಕ್ಕೆ ಸಲ್ಲುತ್ತದೆ. ಭಕ್ತರ ಮನಸ್ಸನ್ನ ಒಂದುಗೂಡಿಸಿ ನಂದಗಾಂವ್ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಈ ಜಾತ್ರೆಗೆ ಆಗಮಿಸಿ ಎಲ್ಲರೂ ಸದಾಶಿವ ಅಜ್ಜನವರ ಆಶೀರ್ವಾದಕ್ಕೆ, ಚಂದ್ರಮ್ಮ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂದು ಕೇಳಿಕೊಂಡರು. ಕಾರ್ಯಕ್ರಮದಲ್ಲಿ ನಂದಗಾಂವ್ ಪಿಕೆಪಿಎಸ್ ಬ್ಯಾಂಕ್ ಅಧ್ಯಕ್ಷರಾದ ಬಸಪ್ಪ ಗುಮಟಿ, ಮಠದ ಅಧ್ಯಕ್ಷರಾದ ಅಣ್ಣಪ್ಪ ಕಾತ್ರಾಳ್, ಉಪಾಧ್ಯಕ್ಷರಾದ ಶ್ರೀಕಾಂತ್ ನಂದೇಶ್ವರ್, ಕೋರೆ ಕನ್ಸ್ಟ್ರಕ್ಷನ್ ಮತ್ತು ಅರ್ತ್ ಮೂವರ್ಸ್ನ ಮಾಲೀಕರಾದ ಜ್ಯೋತ್ಯಪ್ಪ ಕೋರೆ, ಮಠದ ಕಾರ್ಯದರ್ಶಿಗಳಾಗಿರುವ ಸಿದ್ಲಿಂಗ್ ಗುಮಟಿ, ಮಲ್ಲಪ್ಪ ನೀಲಜಿಗಿ, ಸಿದ್ದು ಈಚೇರಿ, ಅಪ್ಪಾರಾಯ್ ಗೊಂದಳಿ, ಬಸವರಾಜ್ ಮಾಳಿ ಸೇರಿದಂತೆ ಗ್ರಾಮದ ಎಲ್ಲ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಹಜ್ರತ್ ಅಲಿ ಕಮಾಲ್ನವರ್.
ಉತ್ಸವಗಳು, ಜಾತ್ರೆಗಳು ಅನೇಕ ಭಕ್ತರ ಮನಸ್ಸನ್ನು ಒಂದುಗೂಡಿಸಿ ದೇವಭಕ್ತಿ ಭಾವನೆಯನ್ನು ಭಾರತ ದೇಶದಲ್ಲಿ ನಿರ್ಮಾಣ ಮಾಡಿರ್ತದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸರ್ವಶ್ರೇಷ್ಠವಾದಂಥ, ಬೇಡಿದವರಿಗೆ ಬೇಡದನ್ನು ಕೊಟ್ಟಂಥ ಬಬಲಾದಿ ಕೀರ್ತಿ ಅಖಂಡವಾದಂಥ ಉತ್ತರ ಕರ್ನಾಟಕದಲ್ಲಿದೆ. ಈ ಬಬಲಾದಿ ಸದಾಶಿವಜ್ಜನವರ ಪರಂಪರೆ ಅಥಣಿ ತಾಲೂಕು ನಂದಗಾಂವದಲ್ಲಿ ನೂರಾರು ವರ್ಷಗಳಿಂದ ಸದಾಶಿವ ಅಜ್ಜನವರು ಅನೇಕ ಸಲ ಈ ನಂದಗಾಂವ ಗ್ರಾಮದಲ್ಲಿ ಬಂದು ಭಕ್ತಾದಿಗಳ ಆಶೀರ್ವಾದ ಮಾಡಿರ್ತಕ್ಕಂಥ ಅನೇಕ ಹಿರಿಯರು ಹೇಳುವಂಥ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ದ್ಯಾಮಪ್ಪಜ್ಜ ಅವರು, ಮುತ್ತಪ್ಪಜ್ಜ ಅವರು, ಆ ಪರಂಪರೆಯಲ್ಲಿ ಇರ್ತಕ್ಕಂಥ ಭೈರಪ್ಪಜ್ಜ ಅವರು ಬಬಲಾದಿ ಪರಂಪರೆಯನ್ನು ಯಾವಾಗಲೂ ಗುರು ಅಂತ ತಿಳ್ಕೊಂಡು ಅವರು ಸೇವೆಯನ್ನು ಮಾಡಿದ್ದಾರೆ. ಬೇಡಿದವರಿಗೆ ಬೇಡದನ್ನು ಕೊಡುವಂಥ ಈ ಬಬಲಾದಿ ಪರಂಪರೆಯಲ್ಲಿ ಪೂಜ್ಯರಾದಂಥ ಭೈರಪ್ಪಜ್ಜ ಅವರು ಇಲ್ಲಿ ಸದಾಶಿವಮುತ್ತನವರ ಮಠವನ್ನು ಸ್ಥಾಪಿಸಿ ಅನೇಕ ಭಕ್ತಾದಿಗಳನ್ನು ಉದ್ಧಾರ ಮಾಡಿದ್ದಾರೆ. ಸದಾಶಿವ ಅಜ್ಜನವರು ನಂದಗಾಂವದಲ್ಲಿ ಬಂದು ಅವರು ಕುಂತು ಹೋದಂಥ ಕೆಲವು ದಾಖಲೆಗಳು, ಕುಂತು ಹೋದಂಥ ಕೆಲವು ಸ್ಥಳಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲ ಧರ್ಮದ, ಹಿಂದೂ ಅಷ್ಟೇ ಅಲ್ಲ, ಎಲ್ಲ ಮಾನವ ಧರ್ಮದ ಸುಮಾರು ನಾಲ್ಕಾರು ಸಾವಿರ ಜನ ಅಜ್ಜನವರ ತೇರಿಗೆ ಕೈ ಹಚ್ಚಿ ಎಲ್ಲರೂ ಹರಹರ ಅಂತ ತಿಳ್ಕೊಂಡು ಒಂದು ದೊಡ್ಡದಾದಂಥ ಉತ್ಸವವನ್ನು ಮಾಡಿ ಒಂದು 4-8 ಸಾವಿರ ಜನ ಪ್ರಸಾದ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಹಿಂದೂ ಧರ್ಮ, ಸನಾತನ ಧರ್ಮ, ಅನೇಕ ಸಾವಿರ ಸಾವಿರ ವರ್ಷಗಳ ಇತಿಹಾಸವುಳ್ಳಂಥ ಧರ್ಮ. ಭಾರತ ದೇಶದಲ್ಲಿ ಹಿಂದೂಗಳು ಉಳಿದಿದ್ದೇ ನಾವೆಲ್ಲರೂ ಗುಡಿಗಳಿಂದ, ಮಠಗಳಿಂದ, ಸಾಧು ಸಂತರಿಂದ ಮತ್ತು ಮಂದಿರಗಳ ತೀರ್ಥಕ್ಷೇತ್ರಗಳಿಂದ. ಅಂಥ ಶ್ರೇಷ್ಠವಾದಂಥ ಈ ಹಿಂದೂ ಸಂಸ್ಕೃತಿಯಲ್ಲಿ ಬಬಲಾದಿ ಪರಂಪರೆ ಮಠ ಒಂದು ಕೂಡ ಶ್ರೇಷ್ಠವಾದ್ದು. ಅದಕ್ಕೆ ನಂದಗಾಂವದಲ್ಲಿ ಸಹಜವಾಗಿ ಮಠದ ಭಕ್ತಿ, ಮಠದ ಕೀರ್ತಿ ಸುತ್ತ ಹಳ್ಳಿಯಲ್ಲೆಲ್ಲ ಬೆಳೀತಾ ಇದೆ. ಅನೇಕ ಜನ ಇಲ್ಲಿ ಗದ್ದೆಗೆ ಹನಿಯೂರಿ ನಮಸ್ಕಾರ ಮಾಡಿ ಬೂದಿ ಬಂಗಾರ ಅಂತ ತಿಳ್ಕೊಂಡು ಅನೇಕ ಜನ ಅವರ ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲ ನಷ್ಟ ಮಾಡಿಕೊಂಡು ಎಲ್ಲರೂ ಬದುಕಿನಲ್ಲಿ ಒಂದು ಬೆಳಗನ್ನು, ಶಕ್ತಿಯನ್ನು.